ಕನಕಪುರ. ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಕನಕಪುರದ ಕುರುಪೇಟೆಯ ಶ್ರೀ ಯಲ್ಲಮ್ಮ ದೇವಸ್ಥಾನದಲ್ಲಿ ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ವಿದ್ಯುಚ್ಛಕ್ತಿ ಮಂಡಳಿಯ ಎಸ್ಸಿ ಎಸ್ಟಿ ಕಲ್ಯಾಣ ಸಂಸ್ಥೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಗುರುಲಿಂಗಯ್ಯ, ಕರ್ನಾಟಕ ರಾಜ್ಯ ವಿದ್ಯುಚ್ಛಕ್ತಿ ಮಂಡಳಿಯ ಎಸ್ಸಿ ಎಸ್ಟಿ ಕಲ್ಯಾಣ ಸಂಸ್ಥೆಯ ಸಹ ಕಾರ್ಯದರ್ಶಿ ಪ್ರೇಮಾನಂದ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ನೆರವೇರಿತು. ಕುರುಪೇಟೆಯ ಪ್ರತಿ ಮನೆಗಳಲ್ಲಿ ಹಬ್ಬದ ಸಂಭ್ರಮದಲ್ಲಿ ದೀಪ ಹಚ್ಚಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿಟ್ಟು ಪೂಜೆ ಸಲ್ಲಿಸಲಾಯಿತು. ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಇದೇ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ದಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್, ನೀಲಿ ರಮೇಶ್, ಅಂಬೇಡ್ಕರ್ ಅವರ ವಿಚಾರವಾದಿಗಳಾದ ಜೆಎಂ ಶಿವಲಿಂಗಯ್ಯನವರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವೈ ಚಿಕ್ಕವೆಂಕಟಯ್ಯನ, ವಿಷಯ ಪರಿವೀಕ್ಷಕರಾದ ಪ್ರಭಾಕರ್, ಬಸವಯ್ಯ, ಮುನ್ಸಿಪಲ್ ಹೈಸ್ಕೂಲ್ನ ರಾಜೇಶ್, ಶಿಕ್ಷಕರಾದ ಬಸವಯ್ಯ, ಗುರುಮೂರ್ತಿ, ರಾಜೇಶ್, ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಲಕ್ಷ್ಮಣ್, ಸಮಾಜ ಸೇವಕರಾದ ರೇಣುಕಾಸ್ವಾಮಿ, ಶಿವನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಸಮನ್ವಯ ಸಮಿತಿಯ ಎಲ್ಲ ಸದಸ್ಯರು ಸೇರಿ ಅಂಬೇಡ್ಕರ್ ಹಬ್ಬವನ್ನು ಆಚರಿಸಿದರು.
ನಾಯಕ ಎಲ್ಲಿ ಬೆಳೆದಿದ್ದಾನೆ ಅಂತಕ್ಕಂಥದ್ದು ನನಗೆ ಪ್ರಶ್ನೆ ಮೂಡುತ್ತೆ. ಸೊ ನಾವು ಶಿಕ್ಷಣಕ್ಕೆ ಬರೋಣ. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥದ್ದು ಬಾಬಾ ಸಾಹೇಬರು ಹುಟ್ಟಿ ಹಾಕಿದಂತಹ ಅಮೂಲ್ಯವಾದಂತಹ ಕ್ರಾಂತಿಕಾರಕ ಶಬ್ದಗಳು ಅಂತಕ್ಕಂಥದ್ದನ್ನ ಹೇಳಿದ್ರೆ ತಪ್ಪಾಗ್ಲಾರದು. ಎಲ್ಲರೂ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದೀವಿ. ಶಿಕ್ಷಣವನ್ನು ಪಡೆದು ಎಲ್ಲೋ ಒಂದ್ ಕಡೆಗೆ ನಾವು ಕ್ರಾಂತಿಯನ್ನು ಮಾಡಬೇಕಾದಂತಹ ಸುಶಿಕ್ಷಿತರು ಎಲ್ಲೋ ಒಂದ್ ಕಡೆಗೆ ಸ್ಟ್ಯಾಗ್ನೇಟ್ ಆಗ್ಬಿಟ್ಟಿದೀವಿ ಅಂತಕ್ಕಂಥದ್ದು ನನ್ನ ಭಾವನೆ. ಸ್ಟ್ಯಾಗ್ನೇಟ್ ಆಗ್ಬಿಟ್ಟಿದೀವಿ ಅಂತ ಬಾಬಾ ಸಾಹೇಬರ ಚಿಂತನೆಗಳನ್ನ ಎಲ್ಲೂ ಕೂಡ ನಾವು ಹರಿಲಿಕ್ಕೆ ಬಿಡ್ತಾ ಇಲ್ಲ. ನಾವೆಲ್ಲ ಸ್ಟ್ಯಾಗ್ನೇಟ್ ಆಗ್ಬಿಟ್ಟಿದೀವಿ. ನಾವೆಲ್ಲ ಉತ್ತಮ ಸುಶಿಕ್ಷಿತರಾಗಿ ನಾವು ನಾವು ಬೆಳ್ಕೊಂಡು ಹೋಗ್ತಾ ಇದೀವಿ ಹೊರತು ಸಮುದಾಯವನ್ನು ಮೇಲೆತ್ತಕ್ಕಂತಹ ಒಂದು ಕೆಲಸವನ್ನ ಯಾರೂ ಕೂಡ ಮಾಡ್ತಾ ಇಲ್ಲ. ಮಾಡ್ತಾ ಇದ್ದಿದ್ರೆ ಇಲ್ಲಿ ಇಷ್ಟೊತ್ತು ಇಷ್ಟಿಂದವರೆಗೆ ಬೆಳಕು ಬರ್ಬೇಕಾಗಿತ್ತು. ಅದು. ಬೆಳಕು ಬರೋದೇನು, ಅದು ದೊಡ್ಡ ಒಂದು ಕಾಡ್ಗಿಚ್ಚಾಗಿ ಇಡೀ ಒಂದು ತಾಲೂಕನ್ನ ಆವರಿಸಬೇಕಾಗಿತ್ತು. ಎಲ್ಲ ಆವರಿಸಿದೆ. ನಾನು ಎಲ್ಲ ನಾಯಕರನ್ನ ಹಾಗೂ ಸಮುದಾಯದ ಬಂಧುಗಳನ್ನ, ಲೀಡರ್ಸ್ ಅನ್ನ ಕೇಳ್ತಾ ಇದ್ದೀನಿ, ಪ್ರಶ್ನೆಗಳನ್ನ ಮಾಡ್ತಾ ಇದ್ದೀನಿ. ಎಲ್ಲಿ ಅದು ಕಾಡ್ಗಿಚ್ಚಾಗಿ ಹರಿತಾ ಇದೆ? ಆ ಜ್ವಾಲಾಮುಖಿ ಎಲ್ಲಿ ಹೋಗ್ತಾ ಇದೆ? ಎಲ್ಲೂ ಹೋಗ್ತಾ ಇಲ್ಲ. ಇದಕ್ಕೆ ಎಲ್ಲಿ ನಾವು ಯೋಚನೆ ಮಾಡಿದಾಗ ಸಂಘಟನೆಯಲ್ಲಿ ಎಲ್ಲೋ ಕೊರತೆ ಇದೆ ಅಂತಕ್ಕಂಥದ್ದು. ಎಲ್ಲೋ ಕೊರತೆ ಇಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.